ಒಂದು ಕಾಲದಲ್ಲಿ ಈ ಪಾಪ ಪಾಂಡು ಸೀರಿಯಲ್ ಅಂತಂದರೆ ಸಂಜೆ ETV ಕನ್ನಡದಲ್ಲಿ ಬರ್ತಿದ್ದ 7 ಗಂಟೆ ಸಮಯದಲ್ಲಿ ಎಲ್ಲರೂ ಕೂಡ ಕುಳಿತುಕೊಂಡು ನೋಡುವಂಥ ಅದ್ಭುತವಾದ ಸೀರಿಯಲ್ ಅಂತ ಕೂಡ ಹೇಳ್ಬೋದು. ಇವತ್ತಿನಿಗೂ ಕೂಡ ಯೂಟ್ಯೂಬ್ನಲ್ಲಿ ಈ ಸೀರಿಯಲ್ಗೋಸ್ಕರ ಸಾಕಷ್ಟು ಹುಡುಕಾಟವನ್ನು ಮಾಡ್ತಾರೆ. ಆದರೆ ಪಾಪ ಪಾಂಡು ಸೀರಿಯಲ್ ಹಳೆ ಎಪಿಸೋಡ್ಗಳು ಎಲ್ಲೂ ಸಹ ಅಪ್ಲೋಡ್ ಆಗಿಲ್ಲ. ಸೊ ಇದೇ ಸಂದರ್ಭದಲ್ಲಿ ಇದರಲ್ಲಿ ಪಾತ್ರಧಾರಿಯಾಗಿ ಹಾಗೂ ನಾಯಕನಾಗಿ ಅಭಿನಯ ಮಾಡ್ತಿದ್ದಂಥ ಅದ್ಭುತವಾದ ಕಲಾವಿದ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಹಾಗೂ ವಯಸ್ಸಾದ ಕಾರಣದಿಂದ ಬಳಲ್ತಿದ್ದರು. ಈ ನಟ ಬೇರೆ ಯಾರಲ್ಲ, ಶಂಕರ್ ರಾವ್ ಅವರು. ಇಲ್ಲಿ ಶಂಕರ್ ರಾವ್ ಅವರು ಪಾಪ ಪಾಂಡು ಸೀರಿಯಲ್ನಲ್ಲಿ ಸುಮಾರು 2,500 ಅಧಿಕ ಎಪಿಸೋಡ್ಗಳನ್ನು ಪ್ರಸಾರ ಮಾಡಿದ್ದಾರೆ. ಆದರೆ ಅಷ್ಟಕ್ಕೂ ಕೂಡ ಇವರು ಪಾತ್ರವನ್ನು ಬಣ್ಣ ಹಚ್ಚಿದ್ದಾರೆ. ಹಾಗೂ ಕೇವಲ ಪಾಪ ಪಾಂಡು ಮಾತ್ರ ಅಲ್ಲದೆ ಸಿಲಿಯಲ್ಲಿ, ವೆಂಕಟರಮಣ ಗೋವಿಂದ, ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಇವರು ತಮ್ಮ ಪಾತ್ರವನ್ನು ಮಾಡಿದರು. ನಂತರ ಕುಮಾರಪ್ಪ ಆ್ಯಂಡ್ ಸನ್ಸಲ್ಲೂ ಕೂಡ ಅವರು ಅಭಿನಯ ಮಾಡಿದರು. ಇಂಥ ಅದ್ಭುತವಾದಂಥ ನಟ ಇದೀಗ 85ನೇ ವಯಸ್ಸಿನಲ್ಲಿ ತೀವ್ರ ಹೃದಯಾಘಾತವಾಗಿ ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಬೆಂಗಳೂರಿನಲ್ಲಿ ಇರುವಂಥ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಬನ್ನೇರುಘಟ್ಟದಲ್ಲಿರುವಂಥ ಚಿತಾಗಾರದಲ್ಲಿ ಇಂದು ಸಂಜೆ ಅಂತಿಮ ಸಂಸ್ಕಾರವನ್ನು ಸಹ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಮಧ್ಯಾಹ್ನ ತನಕ ಅಭಿಮಾನಿ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಈ ವಿಚಾರ ತಿಳಿದಂಥ ಪಾಪ ಪಾಂಡು ಸೀರಿಯಲ್ನಲ್ಲಿ ಇವರ ಜೊತೆ ಕೆಲಸ ಮಾಡಿದಂಥ ತಂಡದವರು ಕಂಬನಿ ಮಿಡಿದಿದ್ದಾರೆ. ಹಾಗೆ ಅಭಿಮಾನಿಗಳು ಸಹ ಕಂಬನಿ ಮಿಡಿದಿದ್ದಾರೆ.